ಬಾಬಾರವರು ಸತ್ಸಂಗ ಅಥವಾ ಈಶ್ವರಿಯ ಜ್ಞಾನದ ತರಗತಿಯ ವಿಕಸಿತ ರೂಪ ಮತ್ತು ಪರಮಪಿತನ ಚಮತ್ಕಾರವನ್ನು ನೋಡಿ ಅವರು ಓಂ ರಾಧೆಯನ್ನು ಸತ್ಸಂಗಕ್ಕೆ ಅಥವಾ ಈಶ್ವರಿಯ ವಿದ್ಯಾಲಯಕ್ಕೆ ಗೌರವ ಪ್ರಭಾರಿಯನ್ನಾಗಿ ನಿಯುಕ್ತ ಮಾಡಿದರು. ಹಾಗೂ ಅವರ ಜೊತೆ ಎಂಟು ಹತ್ತು ಅನ್ಯ ಜ್ಞಾನನಿಷ್ಠ ಕನ್ಯೆಯರು ಮತ್ತು ಮಾತೆಯರ ಒಂದು ಕಾರ್ಯಕಾರಿಣಿ ಸಮಿತಿಯನ್ನು ರಚಿಸಿ ಸಮಸ್ತ ಹಣ ಹಾಗೂ ಸಂಪತ್ತನ್ನು ಮಾತೆಯರ ಮಂಡಳಿಗೆ ಅರ್ಪಣೆ ಮಾಡಿದರು. ಈ ವಿಷಯದಲ್ಲಿ ಪಿತಾಶ್ರೀಯವರು ಹೀಗೆ ತಿಳಿಸಿದರು: ನಾನು ನನ್ನ ಎಲ್ಲ ಚಿನ್ನ, ಆಭರಣ, ಜಮೀನು ಹಾಗೂ ಅಚಲ ಸಂಪತ್ತನ್ನು ಮಾತೆಯರ ಮಂಡಳಿಗೆ ಈಶ್ವರಿಯ ಸೇವೆಯ ಕಾರ್ಯದಲ್ಲಿ ತೊಡಗಿಸಲು ಸಮರ್ಪಣೆ ಮಾಡುತ್ತಿದ್ದೇನೆ. ಕೊನೆಗೆ ಮಾತೆಯರೇ ಇಡೀ ಕಾರ್ಯವನ್ನು ನೋಡಿಕೊಳ್ಳಲು ಪ್ರಾರಂಭಿಸಿದರು. ಈ ಸತ್ಸಂಗವು ಬಹಳ ಉನ್ನತಿಯನ್ನು ಪ್ರಾಪ್ತಿ ಮಾಡಿಕೊಳ್ಳತೊಡಗಿತು. ಜನರಲ್ಲಿ ಇದು ಓಂ ಮಂಡಳಿ ಎಂಬ ಹೆಸರಿನಿಂದ ಪ್ರಖ್ಯಾತವಾಯಿತು. ಏಕೆಂದರೆ ಇಲ್ಲಿ ಓಂನ ಧ್ವನಿ ಮಾಡಲಾಗುತ್ತಿತ್ತು ಹಾಗೂ ಅದರ ಅರ್ಥ ಸ್ವರೂಪದಲ್ಲಿ ಸ್ಥಿತರಾಗಿ ಮಾಡಿಸಲಾಗುತ್ತಿತ್ತು. ಬಾಬಾರವರು ಕಾಶ್ಮೀರದಿಂದ ಹಿಂತಿರುಗಿದ ನಂತರ ಅನೇಕ ಅನೇಕ ಮನುಷ್ಯಾತ್ಮರ ಜೀವನದಲ್ಲಿ ಈಶ್ವರಿಯ ಶಕ್ತಿಯ ಹೊಳಪು ಬರುವುದನ್ನು ನೋಡಿದರು. ಅವರ ಜೀವನದಲ್ಲಿ ಪವಿತ್ರತೆ ಹಾಗೂ ಆನಂದವನ್ನು ನೋಡಿ ದಾದಾರವರಿಗೆ ಬಹಳ ಖುಷಿಯಾಯಿತು. ದಾದಾರವರಿಗೆ ಪರಮಾತ್ಮ ಯಾವ ರೀತಿ ನಿಮಿತ್ತರಾಗಿ ಗುಪ್ತ ರೂಪದಲ್ಲಿ ಪರಮಪಿತ ಪರಮಾತ್ಮ ನರ ನಾರಿಯರ ಜೀವನ ಜ್ಞಾನಮಯ ಮಾಡುವ ಕಾರ್ಯ ಮಾಡುತ್ತಿದ್ದಾರೆಂದು ನೋಡಿ ಆಶ್ಚರ್ಯವಾಯಿತು. ಅವರೇ ಇವರ ಶರೀರದ ಮಾಧ್ಯಮದಿಂದ ಆತ್ಮಗಳ ಜನ್ಮ ಜನ್ಮಾಂತರದ ಜ್ಞಾನದ ಬಾಯಾರಿಕೆಯನ್ನು ತೀರಿಸುತ್ತಿದ್ದಾರೆ ಎಂದು ಮನವರಿಕೆಯಾಯಿತು. ಪರಮಪಿತ ಪರಮಾತ್ಮ ಶಿವ ಅಂದರೆ ಗೀತೆಯ ಪರಮಾತ್ಮನೇ ತಮ್ಮ ಮುಖ ಕಮಲದಿಂದ ಐದು ಸಾವಿರ ವರ್ಷದ ಹಿಂದಿನ ಹಾಗೆ ಮಹಾವಾಕ್ಯವನ್ನು ಉಚ್ಚಾರಣೆ ಮಾಡಿದ್ದಾರೆ. ಕಾಮವಿಕಾರ ನರಕದ ದ್ವಾರವಾಗಿದೆ ಎಂದು. ಬ್ರಹ್ಮಚರ್ಯದ ಹೊರತು ಜ್ಞಾನಾಮೃತವು ಸಂಪೂರ್ಣ ಧಾರಣೆಯಾಗಲು ಸಾಧ್ಯವಿಲ್ಲವೆಂದು ಅವರು ತಿಳಿಸುತ್ತಾರೆ. ಕಾಮವಿಕಾರವನ್ನು ಗ್ರಂಥಗಳಲ್ಲಿ ಕೊಳೆಯ ಬಟ್ಟೆ ಎಂದು ಹೇಳಲಾಗಿದೆ. ಇದೇ ಮಹಾವಿಷವಾಗಿದೆ, ಆತ್ಮನನ್ನು ಪತನದತ್ತ ತಳ್ಳುವುದು. ಸತ್ಸಂಗಕ್ಕೆ ಬರುವ ನರನಾರಿಯರು ಜ್ಞಾನಾಮೃತದ ರಸವನ್ನು ಸವಿದಿದ್ದರು. ಅವರಿಗೆ ಪವಿತ್ರ ಜೀವನದ ಆನಂದ ಸಿಗುತ್ತಿತ್ತು. ಕೊನೆಗೆ ಅವರು ಸ್ವತಃ ಮನಸ್ಸಿನಲ್ಲಿ ಪವಿತ್ರತಾಪೂರ್ವಕ ಜೀವನ ಮಾಡುತ್ತೇವೆ ಎಂದು ಯೋಚಿಸಿದರು. ಕಾಮವಿಕಾರದ ಜೀವನ ಅವರಿಗೆ ಕೊಳಕೆನಿಸುತ್ತಿತ್ತು ಹಾಗೂ ವಾಸನಾ ಭೋಗ ಮೃತ್ಯುವಿಗಿಂತ ಅಧಿಕ ದುಃಖದಾಯಕ ಅನುಭವವಾಗುತ್ತಿತ್ತೆಂದು ಯೋಚನೆ ಮಾಡಿದರು.
ಈಗ ಮೂರು ಕಾಲವನ್ನು ತಿಳಿದಿರುವ ಪರಮಪಿತ ಪರಮಾತ್ಮ ಶಿವನು ಓಂ ಬಾಬಾ ತನುವಿನಲ್ಲಿ ಪ್ರವೇಶ ಮಾಡಿ ಎಲ್ಲರಿಗೂ ತಮ್ಮ ತಂದೆ, ಪತಿ ಅಥವಾ ಸಂರಕ್ಷಕರಿಂದ ಪತ್ರವನ್ನು ಪಡೆದು ಬರಬೇಕೆಂದು ನಿರ್ದೇಶನ ಕೊಟ್ಟರು. ಆ ಪತ್ರದಲ್ಲಿ ನನ್ನ ಪುತ್ರಿ, ಸೊಸೆ ಅಥವಾ ಪತ್ನಿಯನ್ನು, ಪುತ್ರನನ್ನು ಓಂ ರಾಧೆಯ ಹತ್ತಿರ ಕಳುಹಿಸಿ ಜ್ಞಾನಾಮೃತವನ್ನು ಸವಿಸಲು ಹಾಗೂ ತಮ್ಮ ಜೀವನವನ್ನು ಪವಿತ್ರ ಮಾಡಿಕೊಳ್ಳಲು ಖುಷಿಯಿಂದ ಒಪ್ಪಿದ್ದೇವೆಂದು ಬರೆದಿರಬೇಕು. ಯಾವ ಮಾತೆಯರು, ಕನ್ಯೆಯರು ಮತ್ತು ಬಾಲಕರ ತಂದೆ ತಾಯಿ ಅಥವಾ ಪರಿವಾರದವರೆಲ್ಲರೂ ಬರುತ್ತಿದ್ದರೋ ಅವರಿಗೆ ಈ ರೀತಿಯ ಪತ್ರ ಬರೆದು ತರಲು ಕಷ್ಟವಾಗಿರಲಿಲ್ಲ. ಆದರೆ ಯಾವ ಮಹಿಳೆಯರ ಪತಿಯರು ಸತ್ಸಂಗಕ್ಕೆ ಬರುತ್ತಿರಲಿಲ್ಲವೋ, ಜೊತೆಗೆ ಯಾರ ತಮೋ ಗುಣದ ಊಟ, ವ್ಯವಹಾರ ಹಾಗೂ ಸಂಸ್ಕಾರ ತಮೋಗುಣಿ ಭೌತಿಕವಾದಿಗಳಂತೆ ಹಾಗೂ ಪಾಶ್ಚಾತ್ಯ ಸಂಸ್ಕೃತಿಯಿಂದ ಸಂಪೂರ್ಣ ರಂಗಾಗಿದ್ದರೋ ಅಂತಹವರು ಈ ಪತ್ರವನ್ನು ತರಲು ಬಹಳ ಕಠಿಣತೆಯನ್ನು ಎದುರಿಸಬೇಕಾಯಿತು. ಒಂದು ಕಡೆ ಅವರು ನಿತ್ಯ ಜ್ಞಾನಾಮೃತ ಸೇವಿಸದೆ ಇರಲು ಸಾಧ್ಯವಾಗುತ್ತಿರಲಿಲ್ಲ, ಮತ್ತೊಂದು ಕಡೆ ಅವರಿಗೆ ಪತ್ರವೂ ಸಿಗುತ್ತಿರಲಿಲ್ಲ. ಈ ಸ್ಥಿತಿ ಕನ್ಯೆಯರು ಹಾಗೂ ಕುಮಾರಿಯರದ್ದಾಗಿತ್ತು. ಆದರೆ ಪ್ರತಿಯೊಬ್ಬರೂ ಕೊನೆಗೆ ತಮ್ಮ ಶ್ರೇಷ್ಠ ಧಾರಣೆಗಳು ಮತ್ತು ಮನೋಪರಿವರ್ತನೆಯ ಸರಳ ಜೀವನದಿಂದ ಪ್ರಭಾವವನ್ನು ಬೀರಿ ಪತ್ರವನ್ನು ಪಡೆದರು. ಏಕೆಂದರೆ ಅವರಿಗೆ ಉತ್ತಮ ಸತ್ಸಂಗದ ಪ್ರವೇಶ ಬೇಕಿತ್ತು. ವಾಸ್ತವದಲ್ಲಿ ಕೆಲವು ಜನರಿಗೆ ಇದು ಯಾವ ಪ್ರಕಾರದ ಸತ್ಸಂಗವೆಂದು ಅರ್ಥವಾಗಲಿಲ್ಲ. ಅಲ್ಲಿಗೆ ಹೋಗುವ ನರನಾರಿಯರ ಜೀವನದಲ್ಲಿ ಆಶಾತೀತ ಪರಿವರ್ತನೆಯನ್ನು ನೋಡಿ ಬಹಳ ಖುಷಿ ಪಡುತ್ತಿದ್ದರು ಹಾಗೂ ಆಶ್ಚರ್ಯಚಕಿತರಾಗುತ್ತಿದ್ದರು. ಮತ್ತೊಂದು ಕಡೆ ಅವರೆಲ್ಲರ ದಿವ್ಯ ಸಾಕ್ಷಾತ್ಕಾರದ ರೂಪವನ್ನು ನೋಡಿ ಅವರು ಹೀಗೆ ಯೋಚನೆ ಮಾಡುತ್ತಿದ್ದರು. ಋಷಿ ಮುನಿಗಳಿಗೂ ಸಹ ಸಾಕ್ಷಾತ್ಕಾರವಾಗುವುದು ಬಹಳ ಕಷ್ಟವಿದೆ. ಇಲ್ಲಿ ಹಿರಿಯ ಕಿರಿಯರೆಲ್ಲರಿಗೂ ಸಹಜವಾಗಿ ಶ್ರೀಕೃಷ್ಣನ ಸಾಕ್ಷಾತ್ಕಾರ, ವೈಕುಂಠದ ಸಾಕ್ಷಾತ್ಕಾರದ ಜೊತೆಗೆ ಕಲಿಯುಗಿ ಸೃಷ್ಟಿಯ ಮಹಾವಿನಾಶದ ಸಾಕ್ಷಾತ್ಕಾರ ಹೇಗೆ ಆಗಲು ಸಾಧ್ಯ? ಅವರು ಸ್ವಯಂ ಆಹಾರ ವ್ಯವಹಾರದ ಶುದ್ಧಿಯ ಜೊತೆಗೆ ಬ್ರಹ್ಮಚರ್ಯದ ನಿಯಮವನ್ನು ಸಂಪೂರ್ಣ ರೀತಿಯಿಂದ ಪಾಲನೆ ಮಾಡಲು ಮನಸ್ಸು ಮಾಡುತ್ತಿರಲಿಲ್ಲ ಹಾಗೂ ಜ್ಞಾನದ ರಹಸ್ಯವನ್ನು ತಮ್ಮ ಮಲಿನ ವಿಚಾರಗಳ ಕಾರಣ ಅರ್ಥ ಮಾಡಿಕೊಳ್ಳಲು ಸಾಧ್ಯವಾಗುತ್ತಿರಲಿಲ್ಲ. ಆದ ಕಾರಣ ತಡೆ ಮಾಡುತ್ತಿದ್ದರು. ಅದರಲ್ಲಿ ಕೆಲವರು ಪತ್ರದ ಕಾರಣ ಸಂಪರ್ಕದಲ್ಲಿ ಬರುತ್ತಲೇ ಅವರ ಜೀವನದಲ್ಲಿ ಸಹಜವಾಗಿಯೇ ಬದಲಾವಣೆಯು ಬರುತ್ತಿತ್ತು.
ಈ ವಿಷಯದಲ್ಲಿ ಬ್ರಹ್ಮಕುಮಾರಿ ಹೃದಯ ಪುಷ್ಪಾಜಿಯವರು ತಮ್ಮ ಅನುಭವವನ್ನು ಈ ರೀತಿ ವ್ಯಕ್ತಪಡಿಸಿದ್ದಾರೆ. ಒಂದು ದಿನ ಬಾಬಾರವರು ಹೇಳಿದರು, ತಾವೆಲ್ಲರೂ ತಮ್ಮ ಲೌಕಿಕ ತಂದೆ ತಾಯಿಯಿಂದ ಅಥವಾ ಅತ್ತೆ ಮಾವಂದಿರಿಂದ ಪತ್ರವನ್ನು ತನ್ನಿರಿ ಎಂದು. ಅದರಲ್ಲಿ ನಾವು ನಮ್ಮ ಮಗಳನ್ನು ಅಥವಾ ಸ್ತ್ರೀಯನ್ನು ಖುಷಿಯಿಂದ ಓಂ ಮಂಡಲಿಯ ಓಂ ರಾಧೆಯ ಹತ್ತಿರ ಜ್ಞಾನಾಮೃತವನ್ನು ಸವಿಯಲು ಹಾಗೂ ಸವಿಸಲೆಂದು ಕಳುಹಿಸಿಕೊಡುತ್ತಿದ್ದೇವೆ ಎಂದು ಬರೆದಿರಬೇಕು. ಆಗ ದಾದೀಜಿಯವರು ಸಹ ತಮ್ಮ ಲೌಕಿಕ ತಂದೆಯಲ್ಲಿ ನಿವೇದನೆ ಮಾಡಿಕೊಳ್ಳುತ್ತಾರೆ. ಅವರು ಮಾಂಸಾಹಾರಿಗಳಾಗಿದ್ದು ಮದ್ಯವನ್ನು ತುಂಬಾ ಕುಡಿಯುತ್ತಿದ್ದರು ಹಾಗೂ ಅವರ ಸಂಸ್ಕಾರ ಧರ್ಮವನ್ನು ಒಪ್ಪುತ್ತಿರಲಿಲ್ಲ. ಅವರು ಇವರ ಮಾತನ್ನು ಕೇಳಿ ಬಹಳ ಕೋಪ ಮಾಡಿಕೊಂಡು, ನಾವು ಈ ರೀತಿ ಬರೆದು ಕೊಡುವುದಿಲ್ಲ ಎಂದರು. ಇದನ್ನು ಕೇಳಿ ಇವರು ಯೋಚನೆಯಲ್ಲಿ ತೊಡಗಿದರು, ಈಗೇನು ಮಾಡುವುದು ಎಂದು. ಬಾಬಾರವರು ಪತ್ರವಿಲ್ಲದೆ ಸತ್ಸಂಗಕ್ಕೆ ಪ್ರವೇಶ ಕೊಡುವುದಿಲ್ಲ ಹಾಗೂ ತಂದೆಯು ಪತ್ರವನ್ನು ಬರೆದು ಕೊಡುವುದಿಲ್ಲ. ಇವರು ಜ್ಞಾನಾಮೃತವಿಲ್ಲದೆ ನರಳಿ ಸತ್ತು ಹೋಗುತ್ತೇನೆ ಎಂದು ಇವರಿಗೆ ಅನಿಸಿತು. ಹೇಗೆ ಮೀನು ಜಲವಿಲ್ಲದೆ ನರಳಿ ಸತ್ತು ಹೋಗುವಂತೆ. ಆದ ಕಾರಣ ಇವರು ಮನಸ್ಸಿನಲ್ಲಿಯೇ ಪ್ರಭುವನ್ನು ನೆನಪು ಮಾಡುತ್ತಾ, ಪ್ರಭು ತಾವೇ ನನಗೆ ಸಹಾಯ ಮಾಡಿರಿ ಎಂದು ಕೇಳಿಕೊಂಡರು. ಒಂದು ದಿನ ಇವರು ಲೌಕಿಕ ತಂದೆಗೆ ಹೇಳಿದರು, ತಮ್ಮನ್ನು ಬಾಬಾರವರು ನೆನಪು ಮಾಡಿದ್ದಾರೆ ಎಂದು. ಈ ಮಾತನ್ನು ಕೇಳಿ ಇವರ ತಂದೆಯ ಮನಸ್ಸು ಮೇಣದ ಹಾಗೆ ಕರಗಿ ಹೋಯಿತು. ಅವರು ಹೇಳಿದರು, ದಾದಾರವರು ಅಷ್ಟು ದೊಡ್ಡ ವ್ಯಕ್ತಿ, ಅವರು ನನ್ನನ್ನು ಕರೆದಿದ್ದಾರೆ ಎಂದರೆ ನಾನು ಹೋಗದಿರಲು ಹೇಗೆ ಸಾಧ್ಯ? ನಾನಿಂದೇ ನಿಮ್ಮ ಜೊತೆಯಲ್ಲಿ ಬರುತ್ತೇನೆ ಎಂದರು. ಇವರ ತಂದೆ ಬಹಳ ದೊಡ್ಡ ಕುಲದವರಾಗಿದ್ದರು ಹಾಗೂ ಇವರ ಮಾವನ ಮನೆಯವರು ಸಹ ಹೈದರಾಬಾದಿನಲ್ಲಿ ಒಳ್ಳೆಯ ಗೌರವಸ್ಥರಾಗಿದ್ದರು. ಆದರೆ ದಾದಾರವರ ಕಡೆಯಿಂದ ಭೇಟಿ ಮಾಡುವ ಸಂದೇಶವನ್ನು ಕೇಳಿ ಅವರಿಗೆ ಗೌರವವನ್ನು ಕೊಡುತ್ತಾ ಇವರ ತಂದೆಯು ಅಂದೇ ಇವರ ಜೊತೆಯಲ್ಲಿ ಬರುತ್ತಾರೆ. ಇವರು ಬಾಬಾರವರ ಹತ್ತಿರ ಹೋಗಿ ನನ್ನ ಲೌಕಿಕ ತಂದೆ ಬಂದಿದ್ದಾರೆಂದು ಸಮಾಚಾರವನ್ನು ತಿಳಿಸಿ ಅದರ ಜೊತೆ ಕೆಲವು ದಿನಗಳ ಹಿಂದೆ ಇವರಿಗೆ ಪತ್ರವನ್ನು ಬರೆದುಕೊಡಲು ಸಂಪೂರ್ಣ ಒಪ್ಪಿಗೆ ಇಲ್ಲವೆಂದು ಸಹ ಹೇಳಿದರು. ಬಾಬಾರವರು ಇವರ ತಂದೆಯೊಂದಿಗೆ ಭೇಟಿ ಮಾಡಿ ಮಾತನಾಡುತ್ತಾ, ನಿಮಗೆ ಗೊತ್ತಿದೆಯೇ ನಿಮ್ಮ ಲೌಕಿಕ ಪುತ್ರಿ ಇಲ್ಲಿಗೇಕೆ ಬರುತ್ತಾರೆಂದು? ಇಂದು ಅವರ ಜೀವನದಲ್ಲಿ ಶಾಂತಿ ಹೇಗೆ ದೊರೆತಿದೆ ಎಂದು ಕೇಳಿ ಬಾಬಾರವರು ಅವರಿಗೆ ಸ್ವಲ್ಪ ಜ್ಞಾನವನ್ನು ಕೊಟ್ಟು ಓಂ ರಾಧೆಯವರಿಗೆ ಇನ್ನು ಜ್ಞಾನವನ್ನು ವಿಸ್ತಾರವಾಗಿ ಸ್ಪಷ್ಟಗೊಳಿಸಲು ಹೇಳಿದರು. ಓಂ ರಾಧೆಯವರು ಅವರಿಗೆ, ತಾವು ಒಂದು ಚೇತನ ಆತ್ಮರಾಗಿರುವಿರಿ. ಈ ಶರೀರ ತಮ್ಮ ಒಂದು ಮಂದಿರವಾಗಿದೆ. ಮಂದಿರದಲ್ಲಿ ಯಾವಾಗಲಾದರೂ ಮಾಂಸವನ್ನು ನೈವೇದ್ಯದಲ್ಲಿ ಇಡುವರೆ? ಎಂದಾದರೂ ಮೂರ್ತಿಗಳಿಗೆ ಅಥವಾ ಜಡ ಚಿತ್ರಗಳಿಗೆ ಮದ್ಯವನ್ನು ಸ್ವೀಕಾರ ಮಾಡಿಸುವರೆ ಎಂದು ಈ ಪ್ರಕಾರ ಪ್ರಭಾವಶಾಲಿ ರೀತಿಯಿಂದ ತಿಳಿಸಿಕೊಟ್ಟರು. ಆಗ ಇವರ ತಂದೆಯ ಜೀವನದಲ್ಲಿ ಪರಿವರ್ತನೆ ಬಂದಿತು ಹಾಗೂ ಅವರ ಅಂತರಾತ್ಮದಲ್ಲಿ ಮಾಂಸ ಮತ್ತು ಕುಡಿತ ಇವೆಲ್ಲವುದರ ಸೇವನೆ ಮಾಡಿ ಜೊತೆಗೆ ಕ್ರೋಧ ಹಾಗೂ ಅಶುದ್ಧ ವ್ಯವಹಾರಗಳಿಂದ ಬಹಳ ಪಾಪವನ್ನು ಮಾಡಿರುವೆನೆಂದು ಅನುಭವವಾಯಿತು. ಈ ಮಾತಿನ ಮನನ ಮಾಡುತ್ತಾ ಅವರಲ್ಲಿ ಭಿನ್ನ ಆತ್ಮೀಯ ನಶೆಯು ಬಂದಿತು. ನಾನು ಶರೀರರೂಪಿ ಮಂದಿರದಲ್ಲಿ ಇರುವಂತಹ ಆದಿ ಸ್ವರೂಪದ ಒಂದು ಚೇತನ ದೇವತೆಯಾಗಿದ್ದೇನೆ ಎನ್ನುವ ಈ ಎರಡು ಅಲೆಯನ್ನು ತಮ್ಮ ಮನಸ್ಸಿನಲ್ಲಿ ಪಡೆದು ಮನೆಗೆ ಬರುತ್ತಾರೆ. ನಂತರ ಅವರು ತಮ್ಮ ಕುಡಿತದ ಬಾಟಲುಗಳನ್ನು ತೆಗೆದು ಹೊರಗೆ ದಾರಿಯ ಪಕ್ಕ ಎಸೆದರು. ಅವು ಹೊರದೇಶದ ತುಂಬಾ ಬೆಲೆ ಬಾಳುವ ಬಾಟಲುಗಳು. ಅವರು ಬಾಟಲಿಗಳನ್ನು ಎಸೆಯುವುದನ್ನು ನೋಡಿದ ಅವರ ಲೌಕಿಕ ತಮ್ಮ, ದಾದಾ, ತಾವು ಅದನ್ನು ಏಕೆ ದಾರಿಯಲ್ಲಿ ಎಸೆಯುತ್ತಿರುವಿರಿ? ನಿಮಗೆ ಅದು ಬೇಡವಾದರೆ ನನಗೆ ಕೊಡಿ ಎಂದು ಕೇಳಿದರು. ಅದಕ್ಕೆ ಇವರ ತಂದೆಯು, ಯಾವ ಪಾಪದ ಕೆಲಸವನ್ನು ನಾನು ಬಿಟ್ಟಿರುವೆನೋ ಅದನ್ನು ನಿಮ್ಮ ಕೈಯಲ್ಲಿ ಮಾಡಿಸಬಾರದು ಎಂದು ಹೇಳಿದರು. ಆ ದಿನದಿಂದಲೇ ಇವರ ತಂದೆಯವರು ಸಸ್ಯಾಹಾರಿಯಾದರು ಹಾಗೂ ಇವರ ಮನೆಯಲ್ಲಿ ಅಶುದ್ಧ ಭೋಜನ ನಿಷೇಧವಾಯಿತು. ಯಾವಾಗ ಇವರ ಲೌಕಿಕ ತಂದೆಗೆ ಜ್ಞಾನದ ಅರಿವು ಬಂದಿತು, ಆಗ ದಾದೀಜಿಯವರು ಪತ್ರವನ್ನು ಬರೆದುಕೊಡಲು ಹೇಳಿದರು. ಆ ಸಮಯದಲ್ಲಿ ಇವರ ಲೌಕಿಕ ತಂಗಿ ಹಾಗೂ ತಾಯಿಯೂ ಸಹ ಒಪ್ಪಿಗೆಯ ಪತ್ರವನ್ನು ಪಡೆಯಲು ಇಷ್ಟಪಟ್ಟರು. ಆಗ ಇವರ ತಂದೆ, ನಾನೂ ನಿಮಗೂ ಸಹ ಜ್ಞಾನಾಮೃತ ಸವಿಯಲು ಮತ್ತು ಸವಿಸಲು ಅನುಮತಿ ಕೊಡುತ್ತೇನೆ, ಜೊತೆಗೆ ನಾನೂ ಸಹ ಜ್ಞಾನಾಮೃತವನ್ನು ಸೇವನೆ ಮಾಡುತ್ತೇನೆಂದು ಪತ್ರದಲ್ಲಿ ಬರೆಯುತ್ತೇನೆ ಎಂದು ಹೇಳಿದರು. ಅವರು ಇವರಿಗೆ ತುಂಬಾ ಖುಷಿಯಿಂದ ಪತ್ರವನ್ನು ಬರೆದುಕೊಟ್ಟು ಇಡೀ ಕುಟುಂಬವನ್ನೇ ಈಶ್ವರಿಯ ಜ್ಞಾನದಲ್ಲಿ ತನು ಮನ ಧನ ಸಹಿತ ಅರ್ಪಣೆ ಮಾಡಿದರು. ಈ ರೀತಿ ಬಾಬಾರವರನ್ನು ಯಾರೇ ಭೇಟಿ ಮಾಡಿದರೂ ಜ್ಞಾನದ ನಿಜವಾದ ಚಮತ್ಕಾರ ಹಾಗೂ ಜಾದುವಿನಿಂದ ಶೀಘ್ರವಾಗಿ ಸಂಸ್ಕಾರವು ಬದಲಾಗಿ ಕೆಟ್ಟ ಹವ್ಯಾಸಗಳನ್ನು ಬಿಟ್ಟು ಆತ್ಮವು ಪ್ರಭುವಿನ ಸತ್ಯ ಆಕರ್ಷಣೆಯಲ್ಲಿ ತೊಡಗುವುದರ ಜೊತೆಗೆ ಸಹಜವಾಗಿಯೇ ಸುಖ ಶಾಂತಿಯ ಪ್ರಾಪ್ತಿಯನ್ನು ಮಾಡುತ್ತಿದ್ದರು. ಈ ಪ್ರಕಾರ ಬಹಳಷ್ಟು ಕನ್ಯೆಯರು ಮಾತೆಯರ ಜೊತೆಗೆ ಅಣ್ಣಂದಿರು ಪತ್ರವನ್ನು ಬರೆಸಿಕೊಂಡು ಬಂದರು. ಬಾಬಾರವರು ಸ್ವಯಂ ತಮ್ಮ ಲೌಕಿಕ ಪುತ್ರಿ ಸೊಸೆ ರಾಧಿಕಾ ಮತ್ತು ಅವರ ಧರ್ಮಪತ್ನಿಯಾದ ಜಶೋದಾರವರಿಗೂ ಪತ್ರವನ್ನು ಬರೆದುಕೊಟ್ಟಿದ್ದರು. ಓಂ ಮಂಡಲಿಗೆ ಬರುತ್ತಿದ್ದ ಕುಟುಂಬದ ಹಿರಿಯರು ಲೌಕಿಕ ವಿದ್ಯೆಯ ಜೊತೆಗೆ ಆಧ್ಯಾತ್ಮಿಕ ವಿದ್ಯೆಯನ್ನು ಸಹ ಓದಿಸುವಂತೆ ಮಕ್ಕಳ ಶಿಕ್ಷಣಕ್ಕಾಗಿ ವ್ಯವಸ್ಥೆ ಮಾಡುವ ಇಚ್ಛೆಯನ್ನು ವ್ಯಕ್ತಪಡಿಸಿದರು. ಸ್ವಯಂ ಬಾಬಾರವರಿಗೂ ಸಹ ಮೊದಲೇ ಸಣ್ಣ ಮಕ್ಕಳಿಗೆ ಜ್ಞಾನ ಜೋಗುಳ ಆಡುವುದು ಹಾಗೂ ಸತ್ಯ ಗುರುಕುಲದ ವಾತಾವರಣವಿದ್ದಾಗ ಮಕ್ಕಳ ಕಲ್ಯಾಣವಾಗಲು ಸಾಧ್ಯವೆಂಬ ವಿಚಾರವಿತ್ತು. ಆದ ಕಾರಣ ಬಾಬಾರವರು ಬಾಲಕರ ಹಾಗೂ ಬಾಲಕಿಯರ ಶಿಕ್ಷಣಕ್ಕಾಗಿ ವ್ಯವಸ್ಥೆ ಮಾಡಿದರು. ಬೆಳಗ್ಗೆ ಹಾಗೂ ಸಾಯಂಕಾಲ ಸತ್ಸಂಗವಂತೂ ನಡೆಯುತ್ತಿತ್ತು. ಅದರ ನಡುವೆ ಅಂದರೆ ಎಂಟರಿಂದ ಹನ್ನೆರಡು ಗಂಟೆಯವರೆಗೆ ಕನ್ಯೆಯರಿಗೆ ಶಿಕ್ಷಣ ಸಿಗುತ್ತಿತ್ತು. ಅದರಲ್ಲಿ ಲೌಕಿಕ ವಿದ್ಯೆ, ಆಧ್ಯಾತ್ಮಿಕ ವಿದ್ಯೆಯ ಜೊತೆಗೆ ಇನ್ನೂ ಹಲವು ರೀತಿಯ ಕಲೆಗಳನ್ನು, ಉದಾಹರಣೆಗೆ ಹೊಲಿಗೆಯ ಕಲೆ, ಹೀಗೆ ಮುಂತಾದವುಗಳನ್ನು ಸಹ ಕಲಿಸಿಕೊಡಲಾಗುತ್ತಿತ್ತು. ಹಿರಿಯರಲ್ಲದೆ ಸಣ್ಣ ವಯಸ್ಸಿನ ಬಾಲಕ ಹಾಗೂ ಬಾಲಕಿಯರಿಗೂ ಸಹ ಲೌಕಿಕ ಮತ್ತು ಅಲೌಕಿಕ ಎರಡೂ ವಿದ್ಯೆಗಳನ್ನು ಕಲಿಸಿಕೊಡಲಾಗುತ್ತಿತ್ತು. ಈ ಪ್ರಕಾರ ಸಣ್ಣ ಮಕ್ಕಳಲ್ಲಿ ಪ್ರಾರಂಭದಿಂದಲೇ ಸಾತ್ವಿಕತೆಯನ್ನು ತರಲು ಪುರುಷಾರ್ಥ ಮಾಡಲಾಗುತ್ತಿತ್ತು. ಸ್ವಲ್ಪ ಸಮಯದ ನಂತರ ಯಾವಾಗ ಮಕ್ಕಳ ಸಂಖ್ಯೆ ಹೆಚ್ಚಾಯಿತೋ ಆಗ ಅವರಿಗಾಗಿಯೇ ಬೋರ್ಡಿಂಗ್ ಅನ್ನು ತೆರೆಯಲಾಯಿತು. ಕನ್ಯೆಯರಿಗೆ ಹಾಗೂ ಮಕ್ಕಳ ಶಿಕ್ಷಣದ ವಿಷಯದಲ್ಲಿ ಲುಧಿಯಾನದ ಈಶ್ವರೀಯ ವಿಶ್ವವಿದ್ಯಾಲಯದ ನಿಮಿತ್ತರಾಗಿದ್ದ ಹಾಗೂ ಆ ಸಮಯದಲ್ಲಿ ಬಾಲಕ ಹಾಗೂ ಬಾಲಕಿಯರಿಗೆ ಶಿಕ್ಷಣ ಕೊಡುವ ಕಾರ್ಯಕ್ಕಾಗಿ ಅನ್ಯ ಶಿಕ್ಷಕರೊಂದಿಗೆ ನಿಮಿತ್ತರಾಗಿದ್ದ ಬ್ರಹ್ಮಕುಮಾರಿ ಗುಲ್ಜಾರ್ ಹೃದಯ ಮೋಹಿನಿ ಜಿಯವರು ಹೀಗೆ ಹೇಳುತ್ತಾರೆ. ಮಕ್ಕಳ ಶಿಕ್ಷಣ ಪ್ರಾರಂಭವಾದ ಸ್ವಲ್ಪ ಸಮಯದಲ್ಲೇ ಶಿಕ್ಷಾರ್ಥಿಗಳ ಸಂಖ್ಯೆಯು ಹೆಚ್ಚಿತು. ಆ ದಿನಗಳಲ್ಲಿ ಬಾಬಾರವರ ಒಂದು ಕಟ್ಟಡವನ್ನು ನಿರ್ಮಿಸಲಾಗಿತ್ತು. ಅದು ವಾಸ್ತವವಾಗಿ ಅವರ ಲೌಕಿಕ ಕುಟುಂಬದವರಿಗಾಗಿತ್ತು. ಸತ್ಸಂಗಕ್ಕೆ ಬರುವ ಮಾತೆಯರು ತಮ್ಮ ಮಕ್ಕಳಿಗೆ ಒಂದು ಬೋರ್ಡಿಂಗ್ ಮಾಡಬೇಕೆಂದು ಹಾಗೂ ಅಲ್ಲಿ ಅವರ ಮಕ್ಕಳು ರಾಜ್ಯ ವಿದ್ಯೆಯ ಜೊತೆ ಜೊತೆಗೆ ಈಶ್ವರಿಯ ವಿದ್ಯೆಯನ್ನು ಸಹ ಓದಬೇಕೆಂದು ಇಚ್ಛೆಯನ್ನು ವ್ಯಕ್ತಪಡಿಸಿದರು.
ಬಾಬಾರವರು ತಕ್ಷಣ ಅವರು ಕಟ್ಟುತ್ತಿದ್ದ ಮನೆಯನ್ನು ಬೋರ್ಡಿಂಗ್ ಮಾಡಲು ಮತ್ತು ಆ ಕಟ್ಟಡವನ್ನು ಬೇಗನೆ ತಯಾರು ಮಾಡುವ ಆಜ್ಞೆ ಕೊಟ್ಟರು. ಆ ದಿನಗಳಲ್ಲಿ ದೊಡ್ಡ ವಯಸ್ಸಿನ ಕನ್ಯೆಯರು ಜ್ಞಾನ ಪಡೆಯಲು ಬರುತ್ತಿದ್ದರು. ಒಮ್ಮೆ ಬಾಬಾರವರು ಕ್ಲಾಸ್ನಲ್ಲಿ ಸಣ್ಣ ಮಕ್ಕಳಿಗೆ ಶಿಕ್ಷಣವನ್ನು ಕೊಡಲು ತಯಾರಾಗಿರುವಿರಾ ಎಂದು ಕೇಳಿದಾಗ ಆಗ ಬ್ರಹ್ಮಕುಮಾರಿ ಕುಮಾರ್ಕಾಜಿ, ಚಂದ್ರಮಣಿಜಿ, ಶಾಂತಾಮಣಿಜಿಯವರು ಬ್ರಹ್ಮಕುಮಾರಿ ಗುಲ್ಜಾರ್ಜಿಯವರ ಜೊತೆ, ಹೃದಯ ಪುಷ್ಪಾಜಿಯವರ ಜೊತೆ ಇಬ್ಬರು ಮೂವರು ಮಾತೆಯರು ಜವಾಬ್ದಾರಿಯನ್ನು ತೆಗೆದುಕೊಳ್ಳಲು ತಮ್ಮ ಕೈಯನ್ನು ಮೇಲೆತ್ತಿದರು. ಅತಿ ಶೀಘ್ರದಲ್ಲಿಯೇ ಬೋರ್ಡಿಂಗ್ ಪ್ರಾರಂಭವಾಯಿತು. ಎಲ್ಲ ಮಕ್ಕಳಿಗೆ ಒಂದೇ ರೀತಿಯ ಬಟ್ಟೆ, ಎಲ್ಲರಿಗೂ ಒಂದೇ ರೀತಿಯ ಹಾಸಿಗೆ ಮುಂತಾದವುಗಳನ್ನು ತಯಾರು ಮಾಡಲಾಯಿತು. ರಾಜಕುಮಾರರ ರೀತಿ ಅವರ ಪಾಲನೆಯಾಗುತ್ತಿತ್ತು. ಪ್ರತಿದಿನ ಅವರಿಗೆ ಸ್ನಾನ ಮಾಡಿಸಲಾಗುತ್ತಿತ್ತು ಹಾಗೂ ರಾತ್ರಿಯಲ್ಲಿಯೂ ಸಹ ಕೈಕಾಲು ಮುಖವನ್ನು ತೊಳೆದು ಮಲಗುತ್ತಿದ್ದರು. ಅವರಿಗಾಗಿ ಒಂದು ಸಣ್ಣ ಔಷಧಾಲಯದ ವ್ಯವಸ್ಥೆಯನ್ನು ಸಹ ಮಾಡಲಾಗಿತ್ತು. ಬೋರ್ಡಿಂಗ್ನಲ್ಲಿ ಇಡೀ ದಿನದ ದಿನಚರಿ ಹಾಗೂ ಶಿಕ್ಷಣ ಜ್ಞಾನಯುಕ್ತ ರೀತಿಯಿಂದ ನಡೆಯುತ್ತಿತ್ತು ಹಾಗೂ ಬಹಳ ಆತ್ಮೀಯ ಪ್ರೀತಿಯಿಂದ ರಾಜ ಋಷಿ ಕುಮಾರ ಹಾಗೂ ರಾಜ ಋಷಿ ಕುಮಾರಿಯರ ಹಾಗೆ ಆಧ್ಯಾತ್ಮಿಕ ರೀತಿಯಲ್ಲಿ ಶಿಕ್ಷಣದ ಜೊತೆಗೆ ಪಾಲನೆಯೂ ಸಹ ಅವರಿಗೆ ಸಿಗುತ್ತಿತ್ತು. ಬೋರ್ಡಿಂಗ್ನಲ್ಲಿ ಆರು ವರ್ಷದಿಂದ ಹತ್ತು ವರ್ಷಗಳ ವಯಸ್ಸಿನ ಮಕ್ಕಳಿಗೆ ಬೇರೆ ಕ್ಲಾಸ್ ಮಾಡುತ್ತಿದ್ದರು ಹಾಗೂ ಹನ್ನೊಂದರಿಂದ ಹದಿನಾಲ್ಕು ವರ್ಷದ ಕನ್ಯೆಯರಿಗೆ ಬೇರೆ ತರಗತಿ ಇರುತ್ತಿತ್ತು. ಮಕ್ಕಳ ದಿನಚರಿ ಈ ರೀತಿಯಾಗಿ ಇರುತ್ತಿತ್ತು. ಬೆಳಗ್ಗೆ ಐದು ಗಂಟೆಗೆ ಎದ್ದು ಹೊರಗೆ ತಿರುಗಾಡಲು ಹೋಗುತ್ತಿದ್ದರು. ಅಲ್ಲಿ ಅವರಿಗೆ ಚೇತನತೆ ಇರಲೆಂದು ವ್ಯಾಯಾಮ ಮಾಡಿಸಲಾಗುತ್ತಿತ್ತು ಹಾಗೂ ಶಾಂತಿ ಸಮಾಧಿಯಲ್ಲಿ ಕೂರಿಸಲಾಗುತ್ತಿತ್ತು. ಅವರು ಆರು ಮೂವತ್ತಕ್ಕೆ ಮರಳಿ ಬೋರ್ಡಿಂಗಿಗೆ ಬಂದು ಸ್ನಾನ ಮಾಡಿ ತಿಂಡಿ ತಿನ್ನುತ್ತಿದ್ದರು. ಎಂಟು ಗಂಟೆಗೆ ನಿಯಮಿತ ವಿದ್ಯೆ ಪ್ರಾರಂಭವಾಗುತ್ತಿತ್ತು. ಅದರಲ್ಲಿ ರಾಜವಿದ್ಯೆಯ ಜೊತೆಗೆ ಆಧ್ಯಾತ್ಮಿಕ ಈಶ್ವರಿಯ ವಿದ್ಯೆಯನ್ನು ಸಹ ಓದಿಸಲಾಗುತ್ತಿತ್ತು. ಅವರಿಗೆ ಹಿಂದಿ, ಸಿಂಧಿ ಹಾಗೂ ಆಂಗ್ಲ ಭಾಷೆಯನ್ನು ಕಲಿಸಿಕೊಡಲಾಗುತ್ತಿತ್ತು. ಜೊತೆಗೆ ಗಣಿತವನ್ನು ಸಹ ಓದಿಸುತ್ತಿದ್ದರು. ಉದಾಹರಣೆಗಾಗಿ ಹಿಂದಿ ಭಾಷೆಯ ಪಾಠ ಆತ್ಮದೊಂದಿಗೆ ಸಂಬಂಧಿತವಾಗಿರುತ್ತಿತ್ತು. ಆ ಪಾಠಗಳಲ್ಲಿ ಈ ಪ್ರಕಾರ ಬರೆಯಲಾಗುತ್ತಿತ್ತು: ಈ ಶರೀರವು ಪಂಚತತ್ವದ ಗೊಂಬೆಯಾಗಿದೆ.
ಆತ್ಮವೇ ಈ ಶರೀರವನ್ನು ನಡೆಸುವ ಶಕ್ತಿಯಾಗಿದೆ. ಆತ್ಮವು ಈ ಶರೀರದ ಆಧಾರವನ್ನು ಪಡೆದು ಮುಖದಿಂದ ಇದು ನನ್ನ ಕೈಕಾಲು ಎಂದು ಮಾತನಾಡುತ್ತದೆ. ನನ್ನದು ನನ್ನದು ಎಂಬ ಹೇಳಿಕೆ ನೀಡುವ ನಾನು ಯಾರಾಗಿದ್ದೇನೆ ಎಂದು ತಿಳಿದಿರುವಿರಾ? ನಾನು ಒಂದು ಜ್ಯೋತಿ ಸ್ವರೂಪ ಅಮರ ಆತ್ಮ. ನಾನು ಆತ್ಮ ಸಚ್ಚಿತ್ತಾಗಿದ್ದೇನೆ. ನಾನು ಆತ್ಮ ಈ ಸೃಷ್ಟಿಯಲ್ಲಿ ನನ್ನ ಪಾತ್ರವನ್ನು ಮಾಡಲು ಬಂದಿರುವೆನು. ನಾನು ಈ ಕರ್ಮೇಂದ್ರಿಯದಿಂದ ಕೆಲಸವನ್ನು ಮಾಡುತ್ತೇನೆ, ಆದರೆ ನಾನು ಇದರಿಂದ ಸಂಪೂರ್ಣ ಭಿನ್ನವಾಗಿದ್ದೇನೆ. ಈ ಪ್ರಕಾರದ ಅನೇಕ ಪಾಠಗಳನ್ನು ಸಿದ್ಧ ಮಾಡಲಾಗಿತ್ತು. ಹತ್ತು ಮೂವತ್ತಕ್ಕೆ ವಿಶ್ರಾಮವಿರುತ್ತಿತ್ತು. ಆಗ ಅವರಿಗೆ ಹಣ್ಣನ್ನು ಕೊಡಲಾಗುತ್ತಿತ್ತು. ನಂತರ ಹನ್ನೊಂದು ಗಂಟೆಯಿಂದ ಒಂದು ಗಂಟೆಯವರೆಗೆ ತರಗತಿಗಳು ನಡೆಯುತ್ತಿದ್ದವು. ಅದಾದ ನಂತರ ಅವರು ಭೋಜನವನ್ನು ಮಾಡಿ ಸ್ವಲ್ಪ ಸಮಯ ವಿಶ್ರಾಂತಿಯನ್ನು ಪಡೆಯುತ್ತಿದ್ದರು. ಮೂರು ಗಂಟೆಗೆ ಮತ್ತೆ ಅವರಿಗೆ ಆಧ್ಯಾತ್ಮಿಕ ಜ್ಞಾನದ ವಿಷಯದ ಮೇಲೆ ಸರಳ ಸಂವಾದ, ಗೀತೆ ಮುಂತಾದವುಗಳನ್ನು ಕಲಿಸಿಕೊಡಲಾಗುತ್ತಿತ್ತು. ಮತ್ತೆ ಸಾಯಂಕಾಲ ಐದು ಗಂಟೆಗೆ ಹಾಲನ್ನು ಕುಡಿದು ಆರು ಗಂಟೆಗೆ ತಿರುಗಾಡಲು ಹೋಗುತ್ತಿದ್ದರು. ರಾತ್ರಿ ಏಳು ಮೂವತ್ತಕ್ಕೆ ವಾಪಸ್ಸು ಬಂದು ಭೋಜನವನ್ನು ಮಾಡಿ ಎಂಟು ಗಂಟೆಗೆ ಶಿಷ್ಟಾಚಾರ ಹಾಗೂ ಒಳ್ಳೆಯ ಗುಣಗಳ ಸಂಬಂಧದ ಬಗ್ಗೆ ಸ್ವಲ್ಪ ಶಿಕ್ಷಣವನ್ನು ಕೊಡಲಾಗುತ್ತಿತ್ತು. ಅವರಿಗೆ ಆಹಾರ ಸೇವನೆಯ ಬಗ್ಗೆ ಶುದ್ಧಿ, ಜೀವನದಲ್ಲಿ ಸಾಧನೆಯ ಜೊತೆಗೆ ಅನ್ಯ ಶ್ರೇಷ್ಠ ಧಾರಣೆಗಳ ಬಗ್ಗೆಯೂ ಸಹ ಸರಳ ಹಾಗೂ ಪ್ರೇರಣಾದಾಯಕ ರೀತಿಯಲ್ಲಿ ಶಿಕ್ಷಣವನ್ನು ಕೊಡಲಾಗುತ್ತಿತ್ತು. ಪ್ರತಿದಿನ ಅಂತಿಮ ತರಗತಿಯಲ್ಲಿ ಅಂದರೆ ಒಂದು ಗಂಟೆಯ ಮಧ್ಯಾಹ್ನದ ನಂತರ ಎಲ್ಲ ಮಕ್ಕಳಿಗೆ ಶಾಂತಿ ಸಮಾಧಿಯಲ್ಲಿ ಕೂರಿಸಲಾಗುತ್ತಿತ್ತು. ಆಗ ಒಬ್ಬ ಶಿಕ್ಷಕರು ಓಂನ ಧ್ವನಿಯನ್ನು ಮಾಡಿಸುತ್ತಿದ್ದರು. ಮಕ್ಕಳು ಸಹ ಅವರ ಜೊತೆ ಕಡಿಮೆ ಸ್ವರದಲ್ಲಿ ಗೀತೆಯನ್ನು ಹಾಡುತ್ತಿದ್ದರು. ಆ ಸಮಯದಲ್ಲಿ ಬಹಳ ಮಕ್ಕಳು ಧ್ಯಾನಾವಸ್ಥೆಗೆ ಹೋಗುತ್ತಿದ್ದರು ಹಾಗೂ ಕೆಲವು ಮಕ್ಕಳು ದಿವ್ಯ ನೃತ್ಯವನ್ನು ಮಾಡುತ್ತಿದ್ದರು. ಈ ದೃಶ್ಯ ನೋಡುವ ಹಾಗೆ ಇರುತ್ತಿತ್ತು. ಸಣ್ಣ ಮಕ್ಕಳು ದಿವ್ಯ ದೃಷ್ಟಿಯಿಂದ ವೈಕುಂಠದ ಸಾಕ್ಷಾತ್ಕಾರ ಮಾಡುತ್ತಾ ಅಲ್ಲಿಯ ರಾಜಕುಮಾರ ವೇಷಭೂಷಣ, ಅಲ್ಲಿಯ ರೀತಿ ನೀತಿ, ರಾಜ ದರ್ಬಾರಿನ ಬಗ್ಗೆ ವರ್ಣನೆ ಮಾಡುತ್ತಿರುವುದನ್ನು ಕೇಳಿ ಆಶ್ಚರ್ಯಚಕಿತರಾಗುತ್ತಿದ್ದರು. ಹಾಗೂ ತಾವೂ ಸಹ ಸ್ವಯಂ ದಿವ್ಯ ಸಾಕ್ಷಾತ್ಕಾರಗಳ ಅನುಭವ ಪಡೆಯಲು ಇಚ್ಛಿಸುತ್ತಿದ್ದರು. ಎಲ್ಲ ಮಕ್ಕಳು ಸೇರಿ ಒಂದೇ ಪಂಕ್ತಿಯಲ್ಲಿ ಕುಳಿತು ಭೋಜನವನ್ನು ಮಾಡುತ್ತಿದ್ದರು. ಎಲ್ಲರಿಗೂ ಬಡಿಸುವವರೆಗೂ ಯಾರೂ ಭೋಜನವನ್ನು ಪ್ರಾರಂಭ ಮಾಡುತ್ತಿರಲಿಲ್ಲ. ನಂತರ ಶಾಂತಿಪೂರ್ವಕವಾಗಿ ಭೋಜನವನ್ನು ಮಾಡುತ್ತಿದ್ದರು. ಈ ಪ್ರಕಾರ ಮಕ್ಕಳಲ್ಲಿ ಅನುಶಾಸನ, ಪರಸ್ಪರ ಪ್ರೇಮ, ಶಿಷ್ಟಾಚಾರ ಹಾಗೂ ಶುದ್ಧತೆಯ ಗುಣಗಳನ್ನು ತರಲಾಗುತ್ತಿತ್ತು. ಮಕ್ಕಳ ಹಾಸಿಗೆ, ಅವರು ಇರುವಂತಹ ಸ್ಥಾನ, ಸ್ನಾನದ ಮನೆ, ಅವರ ವಸ್ತ್ರ ಎಲ್ಲವೂ ಸ್ವಚ್ಛವಾಗಿರುತ್ತಿದ್ದವು. ಅದನ್ನು ನೋಡುತ್ತಲೇ ಎಲ್ಲರ ಮನಸ್ಸು ಪ್ರಸನ್ನವಾಗುತ್ತಿತ್ತು. ಮಕ್ಕಳಿಗೆ ಕಣ್ಣ ಮುಚ್ಚಾಲೆ, ಓಟ, ಕುರ್ಚಿಯ ಆಟ ಹಾಗೂ ಅನ್ಯ ಆಟಗಳನ್ನು ಸಹ ಆಡಿಸುತ್ತಿದ್ದರು. ಸಾಯಂಕಾಲ ಎಲ್ಲರಿಗೂ ಆತ್ಮರೂಪದಲ್ಲಿ ಸ್ಥಿತವಾಗುವ ಅಭ್ಯಾಸವನ್ನು ಮಾಡಿಸುತ್ತಿದ್ದರು. ಈ ಪ್ರಕಾರ ಸಮಯಕ್ಕೆ ತಕ್ಕ ಹಾಗೆ ಎಲ್ಲ ಕಾರ್ಯಕ್ರಮಗಳು ನಡೆಯುತ್ತಿದ್ದವು. ಕೊನೆಯಲ್ಲಿ ರಾತ್ರಿ ಮಲಗುವಾಗ ಒಂದು ಗ್ರಾಮಾಫೋನ್ ರೆಕಾರ್ಡ್ ನಡೆಸಲಾಗುತ್ತಿತ್ತು. ಅದರ ಹಾಡು ಈ ಪ್ರಕಾರವಾಗಿತ್ತು: ಮಲಗು ರಾಜಕುಮಾರಿ ಮಲಗು. ಈ ಗೀತೆಯನ್ನು ಕೇಳುತ್ತಲೇ ಎಲ್ಲರೂ ಆತ್ಮಸ್ವರೂಪದ ನೆನಪಿನಲ್ಲಿ ಶರೀರದ ನೆನಪನ್ನು ಮರೆತು ಸುಖಪೂರ್ವಕ ಸತೋಗುಣಿ ನಿದ್ರೆಯಲ್ಲಿ ಮುಳುಗುತ್ತಿದ್ದರು. ಮತ್ತೆ ಬೆಳಗ್ಗೆ ಮೂರು ನಲವತ್ತೈದಕ್ಕೆ ಎದ್ದೇಳಿ ಮೋಹನ ಪ್ರಿಯರೇ ಎದ್ದೇಳಿ ಎನ್ನುವ ರೆಕಾರ್ಡ್ ನಡೆಯುತ್ತಿತ್ತು. ಆಗ ಎಲ್ಲರೂ ಏಳುತ್ತಿದ್ದರು. ಸ್ವಲ್ಪ ಸಮಯದಲ್ಲಿಯೇ ಅನೇಕ ಜನರಿಗೆ ಓಂ ಮಂಡಳಿಯ ಸಂಬಂಧಿತ ಮಕ್ಕಳಿಗಾಗಿ ಒಂದು ಬೋರ್ಡಿಂಗ್ ತೆರೆಯಲಾದ ವಿಷಯ ತಿಳಿಯಿತು. ಅನೇಕ ಶಿಕ್ಷಣ ಸಂಸ್ಥೆಗಳ ಸಂಚಾಲಕರು ಅಥವಾ ಪ್ರಧಾನ ಅಧ್ಯಾಪಕ ಮತ್ತು ಶಿಕ್ಷಣ ಕ್ಷೇತ್ರದಲ್ಲಿ ಕಾರ್ಯ ಮಾಡುವ ಹೆಸರುವಾಸಿ ವ್ಯಕ್ತಿಗಳು ಕೆಲವು ಬಾರಿ ಆಕಸ್ಮಿಕವಾಗಿ ಬೋರ್ಡಿಂಗ್ ಅನ್ನು ನೋಡಲು ಬರುತ್ತಿದ್ದರು. ಅವರ ವಿಚಾರ ಸೂಚನೆ ಕೊಡದೆ ಹಠಾತ್ತನೆ ತನಿಖೆ ಮಾಡುವುದಾಗಿತ್ತು. ಅಲ್ಲಿಯ ಶುದ್ಧತೆ, ಮಕ್ಕಳಿಗೆ ಸಿಗುವ ಭೋಜನ ಹಾಗೂ ಅಲ್ಲಿಯ ಶಿಕ್ಷಣ ಪದ್ಧತಿ ಮತ್ತು ಲೌಕಿಕ ವಿದ್ಯೆಯ ಜೊತೆಗೆ ಆಧ್ಯಾತ್ಮಿಕ ಹಾಗೂ ನೈತಿಕ ಶಿಕ್ಷಣವನ್ನು ಕೊಡುವ ಪ್ರಣಾಳಿಕೆಯನ್ನು ನೋಡಲಾಗುತ್ತಿತ್ತು. ಅವರಿಗೆ ಓಂ ನಿವಾಸದ ಮೇಲ್ವಿಚಾರಣೆ ಶಿಕ್ಷಕರು ತೆರೆದ ಅನುಮತಿಯನ್ನು ಕೊಡುತ್ತಿದ್ದರು. ಅಲ್ಲಿಯ ಮಕ್ಕಳ ವಿದ್ಯೆಯ ಪದ್ಧತಿ, ರಾಜ ಋಷಿ ಕುಲದ ವಾತಾವರಣ, ಸ್ವಚ್ಛತೆ, ಭೋಜನ ವ್ಯವಸ್ಥೆ ಹಾಗೂ ಅನ್ಯ ನಿಯಮವನ್ನು ನೋಡಿ ಜನರು ಬಹಳ ಪ್ರಸನ್ನರಾಗುತ್ತಿದ್ದರು.
ಕೆಲವು ಜನರು ಬೋರ್ಡಿಂಗ್ ಅನ್ನು ರಿಜಿಸ್ಟರ್ ಮಾಡಬೇಕೆಂಬುವ ವಿಚಾರವನ್ನು ಕೊಡುತ್ತಿದ್ದರು. ಏಕೆಂದರೆ ಸರ್ಕಾರದ ಸಹಯೋಗ ಸಿಗದೆ ಅಧಿಕ ಸಮಯದವರೆಗೆ ಓಂ ಮಂಡಲಿ ಇಷ್ಟು ಖರ್ಚನ್ನು ಹೇಗೆ ಸಹಿಸುವುದು ಎಂಬುದು ಅವರ ಚಿಂತೆಯಾಗಿತ್ತು. ಆದರೆ ಅವರಿಗೆ ಇದು ಈಶ್ವರೀಯ ಸಂಸ್ಥೆಯಾಗಿದೆ, ಈಶ್ವರ ಎಲ್ಲರ ದಾತ ಆಗಿದ್ದಾರೆ. ಆದ ಕಾರಣ ಇದರ ಬಗ್ಗೆ ಚಿಂತೆ ಮಾಡುವ ಅವಶ್ಯಕತೆ ಇಲ್ಲವೆಂದು ತಿಳಿಸಲಾಗುತ್ತಿತ್ತು. ಈ ಪ್ರಕಾರ ಶಿಕ್ಷಣ ಪ್ರಣಾಳಿಯಿಂದ ಬಾಲ್ಯದಲ್ಲಿಯೇ ಸಂಸ್ಕಾರವು ಉತ್ತಮ ಹಾಗೂ ಜೀವನ ದೈವತ್ವದಿಂದ ಕೂಡಿರುತ್ತಿತ್ತು. ಬಹಳಷ್ಟು ಮಕ್ಕಳ ಲೌಕಿಕ ಸಂಬಂಧಿಗಳು ಮಾತಾಪಿತರೂ ಸಹ ಅದೇ ಭವನದಲ್ಲಿ ಇರುತ್ತಿದ್ದರೂ ಸಹ ತಮ್ಮ ಮಕ್ಕಳ ದಿನಚರಿ ಹಾಗೂ ವ್ಯವಸ್ಥೆಯ ರೀತಿಯನ್ನು ನೋಡಲು ಅವಕಾಶ ಸಿಗುತ್ತಿರಲಿಲ್ಲ. ಆದ ಕಾರಣ ಅವರಿಗೆ ತಮ್ಮ ತಂದೆ ತಾಯಿ ಅಥವಾ ಸಂಬಂಧಿಗಳೊಂದಿಗೆ ಸಂಪರ್ಕ ಇರುತ್ತಿರಲಿಲ್ಲ. ಇದರ ಫಲಸ್ವರೂಪ ಅವರಿಗೆ ತಂದೆ ತಾಯಿಯರ ಜೊತೆ ಆಕರ್ಷಣೆ ಅಥವಾ ಮೋಹವೂ ಸಹ ಇರುತ್ತಿರಲಿಲ್ಲ. ಆದ ಕಾರಣ ಲೌಕಿಕ ವಿದ್ಯೆಯನ್ನು ಪ್ರಾಪ್ತಿ ಮಾಡಿಕೊಳ್ಳುವುದರ ಜೊತೆಗೆ ಇದೊಂದು ಲಾಭವಾಗಿತ್ತು. ದೇಹದ ಸಂಬಂಧದ ಭಾರದಿಂದ ಭಿನ್ನವಾಗುವ ವಿಷಯದಲ್ಲಿ ಸಫಲತೆಯ ಪ್ರಾಪ್ತಿ ಮಾಡಿಕೊಳ್ಳುತ್ತಿದ್ದರು. ಅಧಿಕ ಮಾತನಾಡುವ ಸ್ವಭಾವದವರಿಗೆ ಅವರ ಸಂಸ್ಕಾರವನ್ನು ಬದಲಾಯಿಸಲು ಬಾಬಾರವರು ಸದಾ ಜ್ಞಾನಯುಕ್ತ ರೀತಿಯಲ್ಲಿ ತಿಳಿಸುತ್ತಿದ್ದರು. ಈ ವಿಷಯದಲ್ಲಿ ಬ್ರಹ್ಮಕುಮಾರಿ ಚಂದ್ರಮಣಿಜಿಯವರು ಈ ರೀತಿ ಹೇಳುತ್ತಾರೆ: ಮಕ್ಕಳು ತಮ್ಮ ಹಳೆಯ ಸಂಸ್ಕಾರದ ಕಾರಣ ಚಂಚಲರಾಗಿರುತ್ತಾರೆ. ಅವರ ಚಂಚಲತೆಯನ್ನು ಸರಿ ಮಾಡಲು ಸಾಧ್ಯವಾಗದಾಗ ನಾವು ಬಾಬಾರವರಿಗೆ ಹೇಳುತ್ತಿದ್ದೆವು, ಬಾಬಾ ಇವರು ತುಂಬಾ ತೊಂದರೆ ಕೊಡುತ್ತಾರೆ, ಈಗೇನು ಮಾಡುವುದು, ಇವರನ್ನು ಹೇಗೆ ಸುಧಾರಿಸುವುದು? ಆಗ ಬಾಬಾರವರು ಹೇಳುತ್ತಿದ್ದರು, ಅವರನ್ನು ಎಂದಿಗೂ ಹೊಡೆಯದಿರಿ. ಅವರನ್ನು ಹೊಡೆಯುವುದೆಂದರೆ ಹಿಂಸೆ ಮಾಡಿದ ಹಾಗೆ. ಮಕ್ಕಳು ಯಾವುದೇ ಪ್ರಕಾರದ ತಪ್ಪು ಮಾಡುತ್ತಾರೋ ತಾವು ಅವರಿಗೆ ಆ ತಪ್ಪಿನಿಂದಾಗುವ ಹಾನಿಯ ಬಗ್ಗೆ ಜ್ಞಾನವನ್ನು ಕೊಡಿ. ಅವರಲ್ಲಿರುವ ಕೆಟ್ಟದ್ದನ್ನು ಬಿಡುವುದರಿಂದ ಏನು ಲಾಭವಿದೆ ಎನ್ನುವ ಮಾತನ್ನು ಅವರಿಗೆ ಸರಿಯಾಗಿ ತಿಳಿಸಿರಿ. ಒಂದು ವೇಳೆ ಅವರದ್ದು ಅವಶ್ಯಕತೆ ಇರುವ ಬೇಡಿಕೆಯಾದರೆ ಅದನ್ನು ಪೂರ್ತಿ ಮಾಡಿ. ನೀವು ಅವರ ಮನಸ್ಸನ್ನು ಬಹಳ ಪ್ರೀತಿ ಹಾಗೂ ಜ್ಞಾನದಿಂದ ಗೆಲ್ಲಿರಿ. ಆಗ ಅವರು ನಿಮ್ಮ ಸೂಚನೆಯ ಮೇಲೆ ನಡೆಯುವರು. ಅವರಿಗೆ ಕೆಟ್ಟ ಕೆಲಸ ಮಾಡುವುದರಿಂದ ಮನುಷ್ಯನ ಪಾಪ ಹೆಚ್ಚಾಗುತ್ತದೆ. ಅದರ ಫಲ ಮನುಷ್ಯರಿಗೆ ಇಲ್ಲಿ ಅಥವಾ ಧರ್ಮರಾಜಪುರಿಯಲ್ಲಿ ದಂಡದ ರೂಪದಲ್ಲಿ ಅನುಭವಿಸಬೇಕಾಗುವುದು ಎನ್ನುವ ಜ್ಞಾನದಿಂದ ಅವರ ಕೆಟ್ಟ ಅಭ್ಯಾಸಗಳನ್ನು ಸುಧಾರಿಸಿ ಅವರನ್ನು ಎಂದಿಗೂ ಹೊಡೆಯದಿರಿ. ಈ ರೀತಿಯಾಗಿ ಬಾಬಾರವರು ಶಿಕ್ಷಣವನ್ನು ಕೊಡುತ್ತಿದ್ದರು.
ಬಾಬಾರವರು ಹೇಳುತ್ತಿದ್ದರು, ಈ ಮಕ್ಕಳು ತಮ್ಮ ಮನೆಯನ್ನು ಬಿಟ್ಟು ಬಂದಿದ್ದಾರೆ. ಈ ವಸತಿ ಶಾಲೆಯೇ ಅವರ ನಿವಾಸ ಸ್ಥಾನವಾಗಿದೆ. ಇದು ಸಹ ಒಂದು ಪ್ರಕಾರದ ತ್ಯಾಗ. ಇನ್ನೂ ಇವರ ಬುದ್ಧಿ ಹಾಗೂ ಕರ್ಮೇಂದ್ರಿಯ ಸಂಪೂರ್ಣ ವಿಕಾಸಗೊಂಡಿಲ್ಲ. ಇವರು ವಯಸ್ಸಾದವರಿಗಿಂತಲೂ ಅನೇಕ ಮಾತುಗಳಲ್ಲಿ ಒಳ್ಳೆಯವರು. ತಾವು ಇವರನ್ನು ಆತ್ಮೀಯ ದೃಷ್ಟಿಯಲ್ಲಿ ನೋಡಿ ತಿಳಿಸಿದಾಗ ಇವರ ಮೇಲೆ ತಕ್ಷಣ ಪ್ರಭಾವ ಬೀಳುವುದು. ಒಂದು ವೇಳೆ ಅಧಿಕ ಹಠ ಮಾಡುತ್ತಾರೆಂದರೆ ಅವರ ಅತೀ ಪ್ರೀತಿಯ ವಸ್ತುವನ್ನು ಕೊಡುವುದು ನಿಲ್ಲಿಸಿರಿ, ಆಗ ಅವರು ಸುಧಾರಿಸುವರು.